ಮಾನ್ಯ ಶ್ರೀ ಎಸ್ ಎಸ್ ಮಲ್ಲಿಕಾರ್ಜುನ್ ಸರ್ಗೆ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಹಾರ್ಟಿಕಲ್ಚರ್ ಮಿನಿಸ್ಟರ್ ಆಗಿರೋರು ನೀವು. ಯಾಕೆಂದರೆ ಸುಮಾರು 6ರಿಂದ ಒಂದು 8 ತಿಂಗಳು ಸ್ಟೂಡೆಂಟ್ಸ್ 8 ತಿಂಗಳಿಂದ ವಿಧಾನಸೌಧ ಹೋಗಿ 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 ಹಾರ್ಟಿಕಲ್ಚರ್ದು ಒಂದು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಲ್ಲಿ ಅಪ್ರೂವಲ್ಗೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಕೊನೆ ಹಂತಕ್ಕೆ ಹೋಗಿ ವಾಪಸ್ ಬಂದಿದೆ. ಅಂದರೆ ಅವ್ರದ್ದು 208 ಒಂದು ವೇಕೆನ್ಸಿ ಇತ್ತು. ಆ ನೋಟಿಫಿಕೇಶನ್ ಮಾಡಬೇಕಂತ ಹೇಳ್ಬಿಟ್ಟು ಸುಮಾರು 8 ತಿಂಗಳಿಂದ ಬರೀ ವಿಧಾನಸೌಧನೇ ಓಡಾಡ್ತಾ ಇದ್ದಾರೆ. ಅದರಲ್ಲಿ ಇವಾಗ ಪಾಪ ಅವರಿಗೆ ಎಷ್ಟು ಗೊಂದಲ ಸೃಷ್ಟಿ ಮಾಡಿದ್ದೀರಾ ಅಂತಂದರೆ, ಈ ಒಂದು ಪ್ರಮೋಷನ್ನು ಫಸ್ಟ್ ಇದ್ದಿದ್ದು 90 + 10% ಇತ್ತು. 90 ಇಷ್ಟು 10%ಗೆ ಪ್ರಮೋಷನ್ ಅಷ್ಟೇ ಇತ್ತು. ಇವಾಗ ನೀವು ಹೊಸ ಒಂದು ರೂಲ್ ಮಾಡಬೇಕಂತ ಹೊರಟಿದ್ದೀರಾ, 80 ಇಷ್ಟು 20 ಅಂತ ಹೇಳಿ. 20% ಪ್ರಮೋಷನ್ ಏನಕ್ಕೆ ಬೇಕು ಹೇಳಿ? ಸುಮಾರು ವರ್ಷಗಳು ವರ್ಷಾನುಗಟ್ಟಲೆ ಇಲ್ಲಿ ಸ್ಟೂಡೆಂಟ್ಸ್ ಓದ್ತಾ ಇರೋದು ನೀವು ನೋಡಿರಬೇಕು. ಈ ಒಂದು ನಿನ್ನೆ ಮೊನ್ನೆ ಎಲ್ಲ ಸುಮಾರು ಎಲ್ಲ ಕಾಲೇಜಲ್ಲೂ ನಿಮ್ಮ ವಿರುದ್ಧ ಹೋರಾಟ ಮಾಡಿದ್ದಾರೆ. ಈ ಒಂದು ಪ್ರಮೋಷನ್ ಇಷ್ಟು 20% ಬೇಡ ಅಂತೇಳಿ ಈ ಒಂದು ಕೊನೆ ಹಂತದಲ್ಲಿ ಏನೋ ಒಂದು ಹಾರ್ಟಿಕಲ್ಚರ್ದು ಒಂದು ನೋಟಿಫಿಕೇಶನ್ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಲ್ಲಿ ಅಪ್ರೂವಲ್ ಆಗಬೇಕು. ಈಗ ವಾಪಸ್ ಡಿಪಾರ್ಟ್ಮೆಂಟಿಗೆ ಬಂದಿದೆ. ದಯವಿಟ್ಟು ಮಾನ್ಯ ಎಸ್ ಎಸ್ ಮಲ್ಲಿಕಾರ್ಜುನ್ ಸರ್ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಇಲ್ಲ, ಯಾಕೆ ಅಂತಂದರೆ ಈ ಒಂದು ಡಿಪಾರ್ಟ್ಮೆಂಟಲ್ಲಿರೋ ಒಂದು ನೋಟಿಫಿಕೇಶನ್ಸ್ ಆದಷ್ಟು ಬೇಗ ಅಪ್ರೂವಲ್ ಆಗ್ಬಿಟ್ಟು ಇವು ಎಲ್ಲ ಸ್ಟೂಡೆಂಟ್ಸ್ಗೆ ನೇಮಕಾತಿ ಆಗಬೇಕು, ನೇರ ನೇಮಕಾತಿ ಆಗಬೇಕು. ಇಲ್ಲ ಅಂತಂದರೆ ಈಗ ಆಲ್ರೆಡಿ ಹೋರಾಟ ಮಾಡ್ತಾ ಇದ್ದಾರೆ. ಇದು ಕರ್ನಾಟಕದಾದ್ಯಂತ ಇನ್ನೂ ದೊಡ್ಡ ಮಟ್ಟಕ್ಕೆ ನಿಮ್ಮ ವಿರುದ್ಧ ಹೋರಾಟ ಮಾಡ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ವರ್ಷಾನುಗಟ್ಲೆಯಿಂದ ಸುಮಾರು 5 ವರ್ಷ ಆಗಿದೆ, ಇವು ಯಾವುದೋ ಒಂದು ನೋಟಿಫಿಕೇಶನ್ ಆಗಿಲ್ಲ. ದಯವಿಟ್ಟು ಸಾವಿರಾರು ಸ್ಟೂಡೆಂಟ್ಸು ವೆಯ್ಟ್ ಮಾಡ್ತಿದ್ದಾರೆ ಒಂದು ಹೊಸ ನೋಟಿಫಿಕೇಶನ್ ಆಗಬೇಕಂತೇಳಿ. ದಯವಿಟ್ಟು ಈ ಕೂಡಲೇ ಇದನ್ನು ಒಂದು ಕ್ರಮ ತಗೊಂಡು ಈ ಒಂದು ಸ್ಟೂಡೆಂಟ್ಸ್ಗೆ ನ್ಯಾಯ ಒದಗಿಸ್ಬೇಕು. ಇಲ್ಲ
ಬೇಕೇ ಬೇಕು, ಬೇಕೇ ಬೇಕು. ಮಧ್ಯವರ್ತಿಗಳಿಗೆ ಆಟ. ಬೇಕೇ ಬೇಕು, ಬೇಕೇ ಬೇಕು.
ಅಂತಂದರೆ ಮತ್ತೆ ಹೇಳ್ತಾ ಇದ್ದೀನಿ ನಾನು, ತುಂಬ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತಾರೆ. ಆ ಹೋರಾಟ ಮಾಡೋಕ್ಕೆ ಮುಂಚೆನೇ ಎಚ್ಚೆತ್ಕೊಳ್ಳಿ. ಈ ಮಧ್ಯವರ್ತಿಗಳು ನಿಮ್ಮ ಹತ್ರ ಆಲ್ಮೋಸ್ಟ್ ನಿಮಗೆ ಗೊತ್ತಿರಬೇಕು, 6ರಿಂದ 7 ಕೋಟಿ ದುಡ್ಡು ಕಲೆಕ್ಟ್ ಮಾಡಿಕೊಂಡು ಇರೋ ಒಂದು HA ಏನಿದ್ದಾರೆ ಹಾರ್ಟಿಕಲ್ಚರ್ ಅಸಿಸ್ಟೆಂಟು, ಅವರು ಅಸಿಸ್ಟೆಂಟ್ ಹಾರ್ಟಿಕಲ್ಚರ್ ಆಫೀಸರ್ ಆಗ್ಬೇಕಂತ ಹೇಳ್ಬಿಟ್ಟು ಸುಮಾರು 6-7 ಕೋಟಿ ದುಡ್ಡು ಕಲೆಕ್ಟ್ ಮಾಡಿಬಿಟ್ಟು ನಿಮಗೆ ಮಧ್ಯವರ್ತಿಗಳು ದುಡ್ಡು ಅವ್ರ ದುಡ್ಡು ತೊಗೊಂಡು ನಿಮಗೆ ಅಪ್ರೋಚ್ ಮಾಡ್ತಾ ಇದ್ದಾರೆ. ನೀವು ಎಸ್ ಎಸ್ ಮಲ್ಲಿಕಾರ್ಜುನ್ ಸರ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಸ್ಟೂಡೆಂಟ್ಸು ತುಂಬ ಕಷ್ಟಪಟ್ಟು ಓದ್ತಾ ಇದ್ದಾರೆ. ನೀವು ಅರ್ಥ ಮಾಡ್ಕೊಂಡು ಸ್ಟೂಡೆಂಟ್ಸ್ಗೆ ಒಂದು ನ್ಯಾಯ ಕೊಡಿಸ್ಬೇಕು. ಇಡೀ ದಾವಣಗೆರೆನೇ ನಿಮಗೆ ಕೊಟ್ಟಿದ್ದಾರೆ ಸ್ಟೂಡೆಂಟ್ಸು. ಸ್ಟೂಡೆಂಟ್ಸ್ ಇರ್ಬೋದು, ಅಲ್ಲಿರೋ ಜನಗಳು. ಆದರೆ ಈ ಮಧ್ಯವರ್ತಿಗಳು ವಿದ್ಯಾರ್ಥಿಗಳಿಗೋಸ್ಕರ ಇಲ್ಲಿ ನ್ಯಾಯ ಕೊಡಿಸ್ಬೇಕು ಹೊರತು ವಿದ್ಯಾರ್ಥಿಗಳಿಗೆ ಬಲಿಪಶು ಮಾಡ್ತಿದ್ದಾರೆ. ಆಲ್ರೆಡಿ ಅವ್ರು ಜಾಬಲ್ಲಿ ಇದ್ದಾರೆ. ಜಾಬಲ್ಲಿ ಇರೋರಿಗೆ ದುಡ್ಡು, ಅವ್ರಿಗೇನು ದುಡ್ಡು ಎಷ್ಟು ಬೇಕಾದ್ರೂ ಕೊಡೋಕೆ ರೆಡಿ ಇರ್ತಾರೆ ಜಾಬಲ್ಲಿ ಇರೋರು. ಬಟ್ ಇಲ್ಲಿ ಸಫರ್ ಆಗ್ತಾ ಇರೋದು ಸ್ಟೂಡೆಂಟ್ಸು. ದಯವಿಟ್ಟು ಇಲ್ಲಿ ಸ್ಟೂಡೆಂಟ್ಸ್ ಹತ್ರ ದುಡ್ಡು ಇಲ್ಲದೆ ಇರ್ಬೋದು, ಬಟ್ ಅವರು ಟೈಮು, ಎನರ್ಜಿ ಮತ್ತು ಅವ್ರ ಅಪ್ಪ ಅಮ್ಮ ದುಡ್ದಿರೋ ದುಡ್ಡೆಲ್ಲನೂ ಸ್ಟೂಡೆಂಟ್ಸ್ ಮೇಲೆ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅರ್ಥ ಮಾಡಿಕೊಂಡು ಈ ಒಂದು ನೋಟಿಫಿಕೇಷನ್ನ ಡಿಪಾರ್ಟ್ಮೆಂಟಲ್ಲಿರೋದು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಗೆ ಕಳಿಸ್ಬಿಟ್ಟು ಆದಷ್ಟು ಬೇಗ ನೋಟಿಫಿಕೇಷನ್ ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ಕೊತೀನಿ. Thank you, ನಮಸ್ಕಾರ.
We want justice. Horticulture department stop favorism. We want justice. ನಿಲ್ಲಿಸಿ, ನಿಲ್ಲಿಸಿ. We want justice. We want justice. ಬೇಕೇ ಬೇಕು.
ನೀತಿಗೆಟ್ಟ ಸರ್ಕಾರಕ್ಕೆ ಬೇಕೇ ಬೇಕು. We want